ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ರಾತ್ರಿ ಉಳಿದಿರುವಂಥ ಅನ್ನದಿಂದ ಒಂದು ರುಚಿಯಾದಂಥ ಒಂದು ಬ್ರೇಕ್ಫಾಸ್ಟ್ ಮಾಡಿ ತೋರ್ಸಕತ್ತೀನಿ ರೀ. ನಿಮ್ಗೆ ರಾತ್ರಿ ಉಳಿದಿರುವಂಥ ಅನ್ನದಿಂದ ಅದನ್ನು ಮತ್ತೆ ಮಾರನೇ ದಿವಸ ಊಟ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ, ಅಥವಾ ಅದ್ರ ಚಿತ್ರಾನ್ನ ತಿಂದು ತಿಂದು ಬೇಜಾರಾಗೈತಿ ಅಂತಂದೇಳಂದ್ರೆ ಒಂದು ಹೊಸ ರೆಸಿಪಿ ಮಾಡಿ ತೋರಿಸ್ತೀನಿ. ಇದರಿಂದ ತಾಲಿಪಟ್ಟು ಕೂಡ ಮಾಡ್ತಾರೆ. ಅದನ್ನು ಕೂಡ ನಮ್ಮ ಮನೆಯೊಳಗೆ ನಮ್ಮ ತಾಯಿ ಮಾಡ್ತಿದ್ರು. ರಾತ್ರಿ ಉಳಿದಿರೋ ಅನ್ನದಿಂದ ಅದನ್ನು ಚಲೋ ತಂಗ ನಾದಿ ಅದಕ್ಕೆ ಎಲ್ಲ ಹಿಟ್ಟುಗಳನ್ನು ಸೇರಿಸಿ ಒಂದು ತಾಲಿಪಟ್ಟು ಮಾಡ್ತಿದ್ರು. ಅದರೊಳಗೆ ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ನಿಮಗೆ ಇವತ್ತು ಮಾಡಿ ತೋರ್ಸಕತ್ತೀನಿ. ಬರೀ ಹಂಗಿದ್ರೆ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಒಂದಿಷ್ಟು ರಾತ್ರಿ ಮಾಡಿರುವಂಥ ಅನ್ನ ಉಳ್ದಿತ್ತು ರೀ, ನಾನು ಅದನ್ನೊಂದು ಬೌಲ್ದೊಳಗೆ ತಗೊಂಡು ಇಟ್ಕೊಂಡಿನಿ. ಇದೊಂದು ಸ್ವಲ್ಪ ಉದುರುದ್ರಾಗಿರ್ತೈತೆ ರೀ. ಮತ್ತು ಅನ್ನ ಅಂತಂದ್ರೆ ಸ್ವಲ್ಪ ಉದುರಾಗಿ ಮಾಡಿರ್ಬೇಕಲ್ರಿ, ಮೆತ್ತಗೆ ಮಾಡಿದ್ರೆ ಸೇರುವುದಿಲ್ಲ, ಸ್ವಲ್ಪ ಉದುರಿರ್ತೈತಲ್ರಿ. ಅದಕ್ಕೋಸ್ಕರ ನಾನು ಇದನ್ನೊಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ ರೀ. ಮಿಕ್ಸಿ ಜಾರ್ನಾಗ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ರಿ, ಅಂದ್ರೆ ನಮಗಿದು ಮಾಡೋದಕ್ಕೆ ಚಲೋ ಆಕೈತಿ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದನ್ನು ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಂಡು ಬಂದೇನೆ ನೋಡಿರಿ. ಈಗ ಇದನ್ನು ಒಂದು ಬೌಲ್ದೊಳಗೆ ತಗೊಂಡ್ಬಿಡ್ರಿ ನೋಡಿರಿ. ಈ ಥರ ನುಣ್ಣಗೆ ಮಾಡಿಕೊಂಡು ಒಂದು ಬೌಲ್ದೊಳಗೆ ತಗೊಂಡ್ಬಿಟ್ರಿ ಇದನ್ನು. ಈಗ ಇದಕ್ಕೆ ಒಂದು ಕಪ್ನಷ್ಟು ಜೋಳದ ಹಿಟ್ಟು, ಒಂದು ಕಪ್ನಷ್ಟು ಗೋಧಿ ಹಿಟ್ಟು, ಒಂದು ಅರ್ಧ ಕಪ್ನಷ್ಟು ಕಡಲೆಬೇಳೆ ಹಿಟ್ಟನ್ನು ಸೇರಿಸ್ಕೊಂಡಿನಿ. ನೀವು ಇನ್ನೂ ಬೇಕಿದ್ರೆ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಯಾವ್ದು ಬೇಕಾದರೂ ಸೇರಿಸ್ಕೊಬೋದು, ಚಲೋ ಆಕೈತ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸಣ್ಣ ಕಟ್ ಮಾಡ್ಕಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ, ಕೊತ್ತಂಬರಿ ಹಾಕ್ಕೊಂಡಿನಿ, ಕರಿಬೇವು ಹಾಕ್ಕೊಂಡಿನಿ, ಮತ್ತು ಒಂದೆರಡು ಉಳ್ಳಾಗಡ್ಡಿ ಹಾಕ್ಕೊಡ್ರಿ. ಸಣ್ಣ ಕಟ್ ಮಾಡ್ಕೊಂಡು ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಡ್ರಿ ಅಂದ್ರೆ ಚಲೋ ಆಕೈತಿ. ಮತ್ತು ಶುಂಠಿ ಬೆಳ್ಳುಳ್ಳಿನ ಸಣ್ಣ ಕುಟ್ಟಿ ಹಾಕ್ಕೊಂಡಿದ್ದೆ. ಮತ್ತು ಒಂದು ಸ್ವಲ್ಪ ಸಬ್ಬಸ್ಗಿ ಇತ್ತು ರೀ, ಅದನ್ನು ಕೂಡ ತೊಳೆದು ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಂಡಿನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕ್ಕೊಡ್ರಿ ಅಂದ್ರೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಇದು. ಈಗ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಸಬ್ಬಸ್ಗಿ ಇತ್ತಪ್ಪ ಅಂದ್ರೆ ಹಾಕ್ಕೊಳ್ರಿ, ಇರಲಿಲ್ಲ ಅಂದ್ರೆ ಹಂಗೆ ಮಾಡ್ಕೊಂಡ್ರು ಚಲೋ ಆಕೈತಿ. ನಾ ಇಲ್ಲಿ ಸಬ್ಬಸ್ಗಿ ಇತ್ತು, ಅದಕ್ಕೋಸ್ಕರ ಸಬ್ಬಸ್ಗಿನ ಸೇರಿಸ್ಕೊಂಡೀನಿ. ಈಗ ಇದನ್ನೆಲ್ಲ ಚಂದಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ನೀವು ತಾಲಿಪಟ್ಟು ಮಾಡ್ಬೇಕಪ್ಪ ಅಂತಂದೇಳಂದ್ರೆ ಇದನ್ನು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ರಿ. ಇಲ್ಲ ದೋಸೆ ಥರ ಮಾಡ್ಕೋಬೇಕಪ್ಪ ಅಂತಂದ್ರೆ ಸ್ವಲ್ಪ ಅಳಕಾಗಿ ಸ್ವಲ್ಪ ಜ ಸ್ವಲ್ಪ ನೀರು ಸೇರಿಸ್ಕೊಂಡು ಮಾಡ್ಕೊಳ್ರಿ. ಈಗ ನಾನು ತಾಲಿಪಟ್ಟು ಬಡ್ದು ಮಾಡಕತ್ತಿಲ್ಲ, ಸ್ವಲ್ಪ ದೋಸೆ ಹದಕ್ಕೆ ಇದನ್ನು ಮಾಡ್ಕೊಳಕತ್ತೀನಿ. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ನಾನು ನೀರು ಸೇರಿಸ್ಕೊಳಕತ್ತೀನಿ. ಇದಕ್ಕೆ ಎಲ್ಲ ಚಂದಂಗೆ ಮಿಕ್ಸ್ ಆಗ್ಬೇಕು ನೋಡ್ರಿ. ಇದು ಉಪ್ಪು ಖಾರ ಮತ್ತು ಎಲ್ಲ ತ ಇದು ಹಾಕಿರ್ತೈತಲ್ರಿ ಉಳ್ಳಾಗಡ್ಡಿ ಸಬ್ಬಸ್ಗೆ ಅದೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಚಂದ ಕಾಣಲಿ ಅಂತ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡೇನಿ ರೀ. ಸ್ಕಿಪ್ ಮಾಡಿದ್ರು ನಡಿತೈತೆ ಅರ್ಶಿನ ಇರ್ಲಿಕ್ಕೂ, ಆದ್ರೆ ಅರ್ಶಿನ ಕೂಡ ಆರೋಗ್ಯಕ್ಕೆ ಚಲೋನಲ್ರಿ, ಹಾಕ್ಕೊಳ್ರಿ ನಡಿತೈತಿ. ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ದೋಸೆ ಥರ ಭಾಳ ನೀರಾಗಿನೂ ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಗಟ್ಟಿಯಾಗಿನೇ ಇರಲಿ ಇದು, ಭಾಳ ಅಳಕ ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ ಎಲ್ಲ ಚಂದಂಗೆ ನಾನು ಮಿಕ್ಸ್ ಮಾಡ್ಕೊಂಡೀನಿ ನೋಡಿರಿ. ಈ ಹದಕ್ಕಿರ್ಬೇಕು ನೋಡ್ರಿ ಇದು ಹಿಟ್ಟು, ಇಷ್ಟು ಹದ ಇದ್ರೆ ಸಾಕು. ಈಗ ಒಲೆ ಮೇಲೆ ಒಂದು ನಾನ್ ಸ್ಟಿಕ್ ತವಾ ಇಟ್ಕೊಂಡಿನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಸವರ್ಕೊತೀನಿ. ಸವರ್ಕೊಂಡು ಒಂದು ಸ್ಪೂನ್ ಒಳಗೆ ಇದನ್ನು ತುಂಬಿಕೊಂಡು ಈ ರೀತಿಯಾಗಿ ನಾನು ದೋಸೆ ಥರ ಹಾಕ್ಕೊತೀನಿ ನೋಡಿರಿ. ನಾ ಹೇಳಿದ್ನೆಲ್ಲ, ನೀವು ಗಟ್ಟಿಯಾಗಿ ಮಾಡ್ಕೊಂಡ್ರೆ ತಾಲಿಪಟ್ಟು ಥರ ತಟ್ ಹಿಂಗೆ ಬಡಿದು ಮಾಡ್ಕೋಬೋದು, ಇಲ್ಲ ಅಂದರೆ ಈ ಥರ ಸ್ವಲ್ಪ ಅಳಕ್ಕೆ ಮಾಡ್ಕೊಂಡ್ರೆ ಅಂದರೆ ಈ ಥರ ದೋಸೆ ಥರನೂ ಹಾಕ್ಕೋಬೋದು, ಎರಡೂ ನೀವು ಮಾಡ್ಕೋಬೋದು. ಈಗ ಇದನ್ನು ಸಣ್ಣ ಉರಿ ಇಟ್ಕೊಂಡು ಮುಚ್ಚಿ ಸ್ವಲ್ಪ ಒಂದು ಐದು ನಿಮಿಷ ಬೇಯಿಸ್ಕೊಡ್ರಿ. ಭಾಳ ಜೋರ ಉರಿ ಇಟ್ಬಿಟ್ರಿ ಅಂತಂದ್ರೆ ಅದು ಎಲ್ಲ ಹೊತ್ತದಂಗೆ ಆಗ್ಬಿಡ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಸಣ್ಣ ಉರಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ರಿ. ಕೆಳಗ ಮೇಲೆಲ್ಲ ಚಲೋ ತಂಗ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ರೀ. ಒಂಥರ ಮೇಲೆಲ್ಲ ಕ್ರಿಸ್ಪಿ ಕ್ರಿಸ್ಪಿ ಅನ್ನಿಸ್ತೈತಿ, ಒಳಗಡೆ ಸಾಫ್ಟಾಗಿರ್ತೈತಿ.
ಇದು ತಾಲಿಪೀಟ್ ಮಾಡ್ಕೊತಿರಲ್ಲ, ಅದಕ್ಕಿಂತ ಇದು ಭಾಳ ರುಚಿ ಅನ್ನಿಸ್ತ್ರಿ. ನಾನು ಅದಕ್ಕೋಸ್ಕರ ನಿಮ್ಗೆ ಇದನ್ನು ಮಾಡಿ ತೋರಿಸಿದೆ ನೋಡಿರಿ. ಎಷ್ಟು ಕಲರ್ ಕೂಡ ಎಷ್ಟು ಚಂದ ಬಂದಿರ್ತೈತೆ ರೀ. ಮನೆಯೊಳಗೆಲ್ಲ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಉಳಿದಿರೋ ಅನ್ನ ನೀವು ಕೊಟ್ರಿ ಅಂದ್ರೆ ಯಾರೂ ತಿನ್ನೋದಿಲ್ಲ. ಈ ರೀತಿ ಏನಾದರೂ ಒಂದು ಮಾಡಿಕೊಟ್ರಿ ಅಂದ್ರೆ ಎಲ್ಲರೂ ಖಂಡಿತವಾಗ್ಲೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ನಮ್ಮ ಮನೆಯೊಳಗಂತೂ ಎಲ್ಲರೂ ಇಷ್ಟಪಟ್ಟು ತಿಂದರು. ಅದಕ್ಕೋಸ್ಕರ ನಾನು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ನಿಮಗೂ ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನೀವು ಶೇರ್ ಮಾಡ್ಕೊಳ್ರಿ. ಮತ್ತು ಯಾರ್ಯಾರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದ್ರ ಜೊತೆಗೆ ನೀವು ಕೊಬ್ಬರಿ ಚಟ್ನಿ ಹಚ್ಕೋಬೋದು, ಕೆಂಪು ಚಟ್ನಿ ಹಚ್ಕೋಬೋದು, ಟೊಮೆಟೊ ಚಟ್ನಿ ಕೂಡ ತಿನ್ಬೋದು. ಮೇಲೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಬಿಸಿ ಬಿಸಿ ಇದ್ದಾಗ ತಿಂದ್ರಿಪ್ಪ ಅಂತಂದೇಳಂದ್ರೆ ಖಂಡಿತವಾಗ್ಲೂ ನೀವು ನೆಕ್ಸ್ಟ್ ಟೈಮ್ ಅನ್ನ ರಾತ್ರಿ ಸ್ವಲ್ಪ ಜಾಸ್ತಿನೇ ಮಾಡ್ತೀರಿ. ಯಾಕಂತಂದೇಳಂದ್ರೆ ಮಾರನೇ ದಿವಸ ಈ ರೆಸಿಪಿ ಮಾಡಬೇಕು ಅಂತೇಳಿ ಅಷ್ಟು ಅದ್ಭುತವಾದಂಥ ರುಚಿಯಾಗಿರ್ತೈತೆ ರೀ. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ನಾನೀಗ ಟೊಮೆಟೊ ಹಣ್ಣಿಂದ ಚಟ್ನಿ ಜೊತೆಗೆ ಇದನ್ನು ಟೇಸ್ಟ್ ಮಾಡಕತ್ತೀನಿ. ಭಾಳನ ರುಚಿಯಾಗಿರ್ತೈತೆ ರೀ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.